Friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಇಂದ್ರನು ಕರ್ಣನಿಂದ ಕವಚವನ್ನು ಬೇಡಿದ್ದು ಮತ್ತು ಕರ್ಣನಿಗೆ ಶಕ್ತ್ಯಾಯುಧವನ್ನು ಕೊಟ್ಟಿದ್ದು. ಒಮ್ಮೆ ಸೂರ್ಯದೇವರು ಕರ್ಣನ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ಕರ್ಣ ಮಗು, ಇಂದ್ರನು ತನ್ನ ಮಗ ಅರ್ಜುನನಿಗೆ ನೀನು ಸಮಬಲನಾದರೆ ತೊಂದರೆ ಆಗುವುದು ಎಂದು ನಿನ್ನ ಬಳಿ ಬಂದು ನಿನ್ನ ಕವಚಗಳನ್ನು ದಾನ ಕೇಳುವನು. ನೀನು ಅದನ್ನು ಕೊಟ್ಟರೆ ನಿನ್ನ ಆಯುಷ್ಯ ಕ್ಷೀಣಿಸುವುದು. ಹಾಗಾಗಿ ಅದೊಂದನ್ನು ಯಾವುದೇ ಕಾರಣಕ್ಕೂ ಕೊಡದಿರು ಎಂದು ಹೇಳುತ್ತಾರೆ. ಆಗ ಕರ್ಣನು, ದೇವ, ನನಗೆ ದಾನ ಕೊಡುವುದರಲ್ಲಿರುವ ಸಂತೋಷ, ತೃಪ್ತಿ ಮತ್ತೆ ಯಾವುದರಲ್ಲೂ ಸಿಗುವುದಿಲ್ಲ. ಹಾಗಿರುವಾಗ ಸಾಕ್ಷಾತ್ ದೇವೇಂದ್ರನೇ ಬಂದು ನನ್ನ ಬಳಿ ದಾನ ಕೇಳುವುದಾದರೆ ನನ್ನ ಹುಟ್ಟಿನಿಂದ ಬಂದಂತಹ ಕವಚ ಕುಂಡಲವನ್ನೇ ಏಕೆ, ನನ್ನ ಪ್ರಾಣವನ್ನೇ ಕೇಳಿದರೂ ಸಹ ನಾನು ಇಲ್ಲ ಎನ್ನಲಾರೆ. ನನಗೆ ದಾನ ಕೊಡುವುದಕ್ಕಿಂತ ಇನ್ನೇನು ಮುಖ್ಯವಿಲ್ಲ, ನನ್ನನ್ನು ತಡೆಯಬೇಡಿ ಎಂದು ಹೇಳುತ್ತಾನೆ. ಅದರಿಂದ ಏನು ಮಾಡಲು ತೋಚದೆ ಸಂತೋಷಗೊಂಡ ಸೂರ್ಯದೇವರು, ಕರ್ಣ, ನೀನು ನಿನ್ನ ಅಚಲವಾದ ನಿರ್ಧಾರದಿಂದ ಹೊರಬರದಿರುವುದಾದರೆ ನೀನು ಕವಚಗಳನ್ನು ಕೊಟ್ಟು ದೇವೇಂದ್ರನಿಂದ ಒಂದು ವರವನ್ನು ಕೇಳು ಎಂದು ಹೇಳಿ ಸೂರ್ಯದೇವರು ಅದೃಶ್ಯವಾಗುತ್ತಾರೆ. ಹಾಗೆ ಸ್ವಲ್ಪ ದಿನ ಕಳೆದ ಮೇಲೆ ಒಂದು ದಿನ ಇಂದ್ರನು ಬ್ರಾಹ್ಮಣನ ವೇಷದಲ್ಲಿ ಕರ್ಣನ ಬಳಿ ಬಂದು ಕವಚಗಳನ್ನು ದಾನ ಕೇಳುತ್ತಾರೆ. ಕರ್ಣನಿಗೆ ಬಂದಿರುವುದು ಇಂದ್ರನೇ ಎಂದು ತಿಳಿಯುತ್ತದೆ. ಆಗ ಕರ್ಣನು ಇಂದ್ರನ ಬಳಿ, ದೇವ, ನೀನು ಬ್ರಾಹ್ಮಣನಲ್ಲ ಎಂದು ನನಗೆ ತೋರುತ್ತಿದೆ. ನೀನು ಬ್ರಾಹ್ಮಣನೇ ಆಗಿದ್ದರೆ ನನ್ನ ಹುಟ್ಟಿನಿಂದ ಬಂದಂತಹ ಕವಚಗಳನ್ನು ಕೇಳುತ್ತಿರಲಿಲ್ಲ. ಅದೇನೇ ಇರಲಿ, ದೇವತೆಗಳಿಗೆ ಅಧಿಪತಿಯಾಗಿರುವ ನೀನು ನನ್ನ ಬಳಿ ಕೈಚಾಚುವುದು ಬೇಡ. ನಿನ್ನ ನಿಜ ರೂಪವನ್ನು ಧರಿಸು, ನಾನೇ ಕವಚಗಳನ್ನು ನಿನಗೆ ದಾನವಾಗಿ ಕೊಡುತ್ತೇನೆ ಎಂದು ಹೇಳಿ ತುಂಬ ಕಷ್ಟದಿಂದ ತನ್ನ ಕವಚಗಳನ್ನು ಕಿತ್ತು ಇಂದ್ರನಿಗೆ ಕೊಡುತ್ತಾನೆ. ಅದರಿಂದ ಸಂತೋಷಗೊಂಡ ದೇವೇಂದ್ರನು, ಕರ್ಣ, ನಿನ್ನ ದಾನದಿಂದ ನಾನು ಸಂತೋಷಗೊಂಡಿದ್ದೇನೆ. ನಿನಗೆ ಏನು ವರ ಬೇಕು ಕೇಳು. ನನ್ನ ವಜ್ರಾಯುಧವೊಂದನ್ನು ಬಿಟ್ಟು ಮತ್ತೆ ಇನ್ನೇನು ಬೇಕಾದರೂ ಕೊಡುತ್ತೇನೆ ಕೇಳು ಎಂದಾಗ ಕರ್ಣನು, ದೇವ, ಮುಂದೆ ಒದಗಲಿರುವ ಮಹಾಭಾರತ ಯುದ್ಧದಲ್ಲಿ ನನಗೆ ಸಹಾಯವಾಗುವಂತಹ ಒಂದು ಅಸ್ತ್ರವನ್ನು ಕೊಡು, ಮತ್ತೇನು ಬೇಡ ಎಂದು ಕೇಳುತ್ತಾನೆ.
ಆಗ ಇಂದ್ರನು ತನ್ನ ಬಳಿ ಇರುವ ವೈಜಯಂತಿ ಎನ್ನುವ ಶಕ್ತ್ಯಾಯುಧವನ್ನು ಕೊಡುತ್ತಾನೆ ಮತ್ತು ಒಂದು ಎಚ್ಚರಿಕೆಯನ್ನು ನೀಡುತ್ತಾನೆ. ಅದೇನೆಂದರೆ, ಕರ್ಣ, ಈ ಅಸ್ತ್ರವನ್ನು ಸಾಮಾನ್ಯರ ಮೇಲೆ ಪ್ರಯೋಗ ಮಾಡಬಾರದು ಹಾಗೂ ನಿನ್ನ ಬತ್ತಳಿಕೆಯಲ್ಲಿರುವ ಅಸ್ತ್ರಗಳೆಲ್ಲ ಮುಗಿದ ಮೇಲೆ ಮಾತ್ರವೇ ಇದನ್ನು ಪ್ರಯೋಗಿಸಬೇಕು ಹಾಗೂ ನೀನು ಪ್ರಾಣಾಪಾಯದಲ್ಲಿ ಇರುವಂತಹ ಸ್ಥಿತಿ ಇರಬೇಕು ಮತ್ತು ಇದನ್ನು ಒಮ್ಮೆ ಮಾತ್ರ ಪ್ರಯೋಗಿಸಬೇಕು ಎಂದು ಹೇಳಿ ಹೊರಟು ಹೋಗುತ್ತಾರೆ. ಕರ್ಣನು ಕವಚಗಳನ್ನು ದಾನ ಮಾಡಿದ ವಿಷಯ ಕೇಳಿ ಕೌರವರಿಗೆ ಅತೀವ ದುಃಖವಾಗುತ್ತದೆ. ಆದರೂ ಶಕ್ತ್ಯಾಯುಧವನ್ನು ಯಾವ ವ್ಯಕ್ತಿಯ ಮೇಲೆ ಪ್ರಯೋಗಿಸುತ್ತಾರೋ ಆ ವ್ಯಕ್ತಿ ಅವಶ್ಯವಾಗಿ ಸಾಯುತ್ತಾನೆ ಎಂದು ತಿಳಿದು ಸಂತೋಷಗೊಳ್ಳುತ್ತಾರೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.